ಅಲ್ಲೇ ರಶ್ ಇರ್ತದೆ ಸರ್, ಅವ್ರೆಲ್ಲಿ ತಂದು ಲಾಸ್ಟ್ ಟೈಮ್ ಒಂದು ಕೊಟ್ಟಿತ್ತಲ್ರಿ ಅಲ್ಲಿ.
ಸರ್, ಇದು ಕಾಸ್ಟ್ ಎಷ್ಟಾಗುತ್ತೆ?
ಸರ್, ಇದು 2,50,000 ಆಗುತ್ತೆ ಸರ್. ಇದು ಸೋಲಾರ್ ಮೇಲೆ ನಡೆಯುವಂಥದ್ದು.
ಸೋಲಾರ್ ಮೇಲೆ?
ಹಾ, ಇದು ಮತ್ತೆ ಹಿಟ್ಟು ಕಲಸು ಮಷೀನು, ಸೋಲಾರ್ ಎಲ್ಲ ಸೇರಿ ನಿಮಗೆ 2,50,000 ಆಗುತ್ತೆ. ಇದನ್ನು PMFME ಸ್ಕೀಮಲ್ಲಿ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ 35, ಸ್ಟೇಟ್ ಗೌರ್ಮೆಂಟ್ 15%, ಎಲ್ಲರೂ ಸೇರಿ 50% ನಿಮಗೆ ಸಬ್ಸಿಡಿ ಆಗುತ್ತೆ.
15 sir, 50?
50.
50, 50.
50%.
ಏನು ಮೊಬೈಲ್ ನಂಬರ್ ಕೊಡ್ಬೇಕು ಸರ್ ಇದಕ್ಕೆ ಡೀಟೇಲ್ ಏನಾರು ಕಳ್ಸಕ್ಕೆ?
ಅಲ್ಲಿ ನಿಮ್ಮದು ಬರ್ರಿ ಸರ್. ಸರ, ನಿಮ್ಮ ಹೆಸರು, ನಂಬರ್ ಪೂರ್ತಿ ಮಾಹಿತಿ ಕೊಡ್ತೀವಿ ನಾವು.
ಏನಾಯ್ತು ಸರ್?
ಯಾವ್ರು, ಯಾವ್ರು?
ನಮ್ದು ಇಲ್ಲೇ ಹುಬ್ಳಿ ರೀ.
ಹುಬ್ಳಿ. ಹುಬ್ಳಿ ಆಫೀಸ್ ಐತೆ ಅವ್ರು ನಿಮ್ದು. ಮಾಹಿತಿ ಕೊಡಿ ಸರ್. ಬ್ರಾಂಚಸ್ ಹುಬ್ಳಿ ಬ್ರಾಂಚ್ ನಂಬರ್ ಐತೆ ನೋಡ್ರಿ.
ಸರ್, ಇದಕ್ಕೆ ಪವರ್ ಇಲ್ವಾ? ಸೋಲಾರ್?
ಸೋಲಾರ್ ಮ್ಯಾಗ ರೀ ಸರ್, ಇದು ನಿಮ್ಗೆ ಹ್ಯಾಂಡಲ್ ಅವಶ್ಯಕತೆನೇ ಬರಂಗಿಲ್ಲ. ಐತಿ, ಹ್ಯಾಂಡಲ್ ಐತಿ ಅದಕ್ಕೆ.
ಅಂದ್ರೆ ಸರ್, ಹಿಂಗಾರಲ್ಲ ಮಳಿ ಏನಾರ
ಇದನ್ನ ತೆಗೆದ ಇಲ್ಲಿ ಹ್ಯಾಂಡಲ್ ಫಿಟ್ ಮಾಡಿ ಹೆಂಗೆ ಹಿಂಗೆ ಅಲ್ಲಾಡ್ಸ್ಕೊಂಡು ಮಳೆ ಅಲ್ಲ, ಮಳೆ ಆಫ್ ಆದ್ರೆ ಏನಾಗುತ್ತೆ ಬರೋದು?
ಸರ್, ಇದಕ್ಕೆ ಪವರ್ ಇಲ್ವಾ?
ಪವರ್ ಬೇಕಾಗಿಲ್ಲ ಸರ್ ಇದಕ್ಕೆ, ಸೋಲಾರ್ ಮೇಲೆ.
ಬರೀ ಸೋಲಾರ್ ಮೇಲೆನೆ?
ಸೋಲಾರ್ ಪವರ್ ಮೇಲೆ.
ಮಳೆ ಟೈಮಲ್ಲಿ.
One time investment, one time investment.
ಇದು ಸ್ವಿಚ್ ಆಫ್ ಮಾಡ್ಬೋದು, ಕರೆಂಟ್ ಇಲ್ದಾಗ ಮಾಡ್ಬೋದು.
ಸೋಲಾರ್ ಮೇಲೆ, ಸೋಲಾರ್ ಮೇಲೆ. ಸರ್, ಮಿಷಿನ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿ ಇದು?
ಯಂತ್ರಕ್ರಾಂತಿ ಅಂತ ಹೇಳಿ.
ಯಲಂತ್ರ ಕ್ರಾಂತಿ.
ಬರೀ ಒಂದೇ ಶೇಪ್ ಬರ್ತದೆ.
ಪಂಜಾಬ್ ಅಲ್ಲ?
ಅಹಮದಾಬಾದ್.
ಅಹಮದಾಬಾದ್.
ನಾವು ಇದು ತಯಾರು ಮಾಡೋರಲ್ಲ ಸರ್, ನಮ್ಮ ಸೆಲ್ಫ್ ಫೌಂಡೇಶನ್ ಅಂತ ಒಂದು NGO. ನಾವು ಜನರಿಗೆ ಸ್ವ ಉದ್ಯೋಗ ಮಾಡೋಕ್ಕೆ ಇದು ಮಾಡ್ತಾ ಇದ್ದೀವಿ ಸೋಲಾರ್ ಮೇಲೆ. ಉದ್ಯೋಗ ಮಾಡೋರು ಮತ್ತೊಬ್ಬರು ಡಿಪೆಂಡೆನ್ಸಿ ಇರಬಾರ್ದು KEB ಮೇಲೆ ಹೋಗೋದು. ನಮ್ಮ ಉದ್ದೇಶ ಸೋಲಾರ್ ಮೇಲೆ.
ಅಷ್ಟೇ ಇದು.
ಮತ್ತೇನು ಮಾಡೋರು ಸರ್ ಇದ್ರಾಗ?
ಇಲ್ಲ, ಬೇರೆ ಏನು ಮಾಡ್ಲಿಕ್ಕೆ ಬರಲ್ಲ.
ಬರಲ್ಲ.
ಹಾಲಿನ ಮಿಷಿನ್ ಎಷ್ಟು?